ಕೊಡಿ. Hi friends, welcome to my channel. Probably ಇವಾಗ ಕತ್ಲೆ ಆಗಿದೆ, ಅಂದರೆ 10 o'clock ಆಗಿದೆ. ಇಲ್ಲಿ ನೋಡಿ, ಇಲ್ಲೊಂದು ಪುಟ್ಟ ಮರಿ ಇದೆ. ಪುಟ್ಟ ಮರಿ ಇಲ್ಲ, ಇದು ದೊಡ್ಡ ಮರಿನೇ. ಯಾಕಂದರೆ ಇಲ್ಲಿ ಬಂದು ಈ ಜಾಗದಲ್ಲಿ, ಏ ಸಾಕು ಬಿಡೋ, ನಾಯಿಗಳಿಗೆ ಮರಿ ಹಾಕ್ಬಿಟ್ಟಿದೆ ಪಾಪ. ಇದಕ್ಕೆ ಊಟದ ವ್ಯವಸ್ಥೆನೇ ಇಲ್ಲ ಇಲ್ಲಿ. ಎಲ್ಲಿ ನೋಡಿ, ಎಲ್ಲಿ ಬೊಗಳ್ತಾ ಇದೆ ಅದು. ಮರಿ ಹಾಕಿರೋ ಜಾಗ ನೋಡಿ ಹೆಂಗಿದೆ, ಒಳ್ಳೆ ಗುಹೆ ಒಳಗಡೆ ಹೋಗಿ ಹಾಕಿದೆ. ಬಿಡೋ ಬಿಡೋ, ಇರಲಿ ಬಿಡೋ. ಸೊ ಅದಕ್ಕೆ ಜಸ್ಟ್ ಒಂದು ಸಣ್ಣ ಸೇವೆ ನಮ್ಮ ಕಡೆಯಿಂದ. ಅದಕ್ಕೆ ಅಂತ ಒಂದು ಬಟ್ಲು ಇಟ್ಟೋಗಿ ಊಟ ಹಾಕಿದ್ದೆ ಬೆಳಿಗ್ಗೆ, ಎಲ್ಲ ತಿಂದಿದೆ, ಪರವಾಗಿಲ್ಲ ಬಿಡು. ಆಯಿತು, ಎಲ್ಲಿ ನಿನ್ನ ಮರಿಗಳೆಲ್ಲಿ? ನಾನೇನು ಮಾಡಲ್ಲಮ್ಮ, ನನಗೆ ಕಚ್ಚಬೇಡ ಆಯಿತಾ? ಈ ಕಡೆನಾದರೂ ಬರೋದಲ್ವಾ ಸ್ವಲ್ಪ. ನೀನು ಕತ್ಲೆಲ್ಲಿ ಇರೋದು ಕಾಣಿಸೋದೇ ಇಲ್ಲ ಯಾರಿಗೂ. ಅಟ್ಲೀಸ್ಟ್ ಒಂದು ಕ್ಯಾಮ್ರಾಗ ಹೇಳು, ಕ್ಯಾಮ್ರಾಗ ಹೇಳು. ನೀನು ಇಲ್ಲಿದ್ಯಾ? ನೀನು ಎಲ್ಲಿ ಮಲಗಿದ್ದಾ? ಅದ್ರಲ್ಲಿ ತಗೊಂಡು ಇಲ್ಲಿ ಇದ್ಬಿಡು, ಲೈಟ್ ಬಿಡು. ತಗೋ, ಬಿಸ್ಕೆಟ್ ತಿನ್ನು, ಬಿಸ್ಕೆಟ್ ತಿನ್ನು.
ಲೈಟ್ ಏನ್ಲಾಯ್ತು?
ಇದೇನಾಯಿತು ಅಂದರೆ ಫ್ರೆಂಡ್ಸ್, ಆ್ಯಕ್ಚುಲಿ ಇದು ಸಹ ಎರಡು ಮರಿ ಹಾಕಿತ್ತು. ಇದು ರೋಡಿಗೆ ತುಂಬ ಹತ್ತಿರ ಇರೋದ್ರಿಂದ ಇನ್ನು ಯಾರೋ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಬಂತು ನೋಡಿ, ಇಲ್ಲಿ ಬಂತು ನೋಡಿ, ಕಿಲಾಡಿ ಕಿಲಾಡಿ ಬಂದ್ಲು. ಅವನೇನು ಮಾಡಲ್ಲ ಬಿಡು ಬಿಡು ಬಿಡು, ನಿನಗೂ ಹಾಕ್ತೀನಿ ಬಿಡು, ನಿನಗೂ ಹಾಕ್ತೀನಿ. ಸೊ ಎರಡು ಮರಿನೂ ಯಾರೋ ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ರು ಪಾಪ. ಅದು ಒದ್ದ ಅಪ್ಪ, ನನಗೆ ಕಚ್ಚಬೇಡ ಕಣಮ್ಮ ತಾಯಿ, ನಾನು ನಿನಗೆ ಊಟ ತಂದಿದ್ದೀನಿ.
ಕಚ್ಚುತ್ತಾ ಇದು?
ಓ ಡೇಂಜರಸ್ ಅದು. ಅದ್ರ ಮರಿ ಎತ್ಕೊಂಡ್ಬಿಡ್ತೀವಿ ಅಂತ ಕಚ್ಚುತ್ತದು. ಅದ್ರ ಮರಿ ಎತ್ಕೋತೀವಿ ಅಂತ ಊಟ ತಂದಿದ್ದೀವಿ ಆಯಿತಾ? ನೀನೇನು ಮಾಡಬೇಡ ನನಗೆ. ನೀನು ಬಾಕ್ಸ್ ಸುಮ್ಮನಿರು, ಅದು ಕೆರಳಿಸಿ ಮತ್ತು ಕಚ್ಚಂಗೆ ಮಾಡಬೇಡ, ಸುಮ್ಮನಿರು. ಓಕೆ ತಗೋ ಇಲ್ಲಿ, ಊಟ ಮಾಡು, ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು. ನಿನ್ನ ಮಕ್ಕಳಿಗೆ ಹಾಲು ತಂದಿದ್ದೀನಿ, ಹಾಕ್ತೀನಿ ಆಯಿತಾ? ಜಾಣ, ತಿನ್ನು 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 ತಿನ್ನಪ್ಪ. ಬಿಡೋ ಬಿಡೋ, ಜಗಳ ಆಡ್ಕೋಬೇಡಿ ನೋಡು, ನನ್ನ ಹತ್ರ ಬರಬೇಡ ನೀನು. ಹಾಂ ಬಿಡು, ಹೋಗ್ಲಿ ಬಿಡು, ಏನು ಮಾಡಲ್ಲ, ಹೋಗಲ್ಲ, ಇದು ಮಾಡು. ಹ್ಞೂ ಬಿಡು, ಆಯಿತು ಹೋಗು, ನಾನೇನು ಮಾಡಲ್ಲಮ್ಮ ಆಯ್ತಾ? ಅಲ್ಲಿ ಊಟ ಮಾಡು, ಹೊಟ್ಟೆ ತುಂಬ ಊಟ ಮಾಡು. ನಾನು ಏನು ಮಾಡಲ್ಲಪ್ಪ. ಬಿಸ್ಕೆಟ್ ಬೇಕಾ? ಒಂದು ನಿಮಿಷ ಇಟ್ಕೊ ಇಟ್ಕೊ, ನಾನು ಕವರ್ ಮಾಡಬೇಡ, ಅದು ನೀಟಾಗಿ ಇಟ್ಕೊ. ಇಲ್ಲ ಬಿಸ್ಕೆಟು ಅದು ತಿಂದಿದೆ, ನೀನು ತಿನ್ನು.
ತಿನ್ನುತ್ತೆ.
ನೋಡಿ ಯಾವ ಜಾಗದಲ್ಲಿ ಅದು ಮರಿ ಹಾಕಿದೆ, ಇಲ್ಲಿದೆ. ಅಲ್ಲಿ ತುಂಬ ಹತ್ರ ಹೋದರೆ ಅದು ನಮಗೆ ಓಡಿಸ್ಕೊಂಬಂದ್ಬಿಡತ್ತೆ. ಇಲ್ಲ ಪಾಪ, ಇದು ಎರಡು ಮರಿ ಹಾಕಿತ್ತು ರೀಸೆಂಟಾಗಿ, ಅಂದರೆ 2 ಡೇಸ್ ಬ್ಯಾಕ್. ನಾನವತ್ತು ಕ್ಯಾಮ್ರಾ ಇಟ್ಕೊಂಡು ಬಂದಿರಲಿಲ್ಲ, ಇಲ್ಲ ಅದು ತಕ್ಕೊತಿದ್ದೆ. ಇಲ್ಲಿ ವೆಹಿಕಲಲ್ಲಿ ಹೋಗೋರು ಏನು ಮಾಡಿಬಿಟ್ಟಿದ್ರು, ಎರಡನ್ನೂ ಸಹ ಇದು ಮಾಡಿದ್ರು. ಆಯಿತು ಜನ ಕೊಟ್ಟು ತಿನ್ನವ, ತಿನ್ನು ಹೋಗು, ತಿಂದು ಮರಿಗಳ ಹತ್ರ ಹೋಗು, ಹೋಗಪ್ಪ. ಆದರೂ ಎರಡು ಮರಿಗಳಿಲ್ಲ. ಇದೊಂದು 4 ಹಾಕಿದೆ, 4 ಮರಿಗಳು ಹಾಕಿದೆ. ಬಟ್ ಇದು ತುಂಬ ಹತ್ರ ಬಿಟ್ಕೊಳ್ಳಲ್ಲ, ಇದು ನೋಡೋಕ್ಕಂಗಿದೆ ಅಷ್ಟೇ. ಹೋಗಿ ಊಟ ಮಾಡೋಗು, ಊಟ ಮಾಡೋಗು. ನೀನು ಈ ಕಡೆ ಬರ ಅಭಿ, ಈ ಕಡೆ ಬಾ.
ಮರಿ ಮುಟ್ಟಬೇಕು.
ಮರಿ ಮುಟ್ಟಕ್ಕೆ ಹೋದರೆ ಅದು ಇವಾಗ ಕಚ್ಚಾಗುತ್ತೆ ನಮಗೆ, ಮರಿ ಮುಟ್ಟಂಗಿಲ್ಲ ಅದು. ಅದಕ್ಕೆ ಊಟ ಮಾಡ್ತಾ ಇಲ್ಲ ನಾವು, ಹೋಗೋರ್ಗು ಮಾಡಲ್ಲ ಬಾ ಅದು, ಆಮೇಲೆ ಹೋದ್ಮೇಲೆ ಮಾಡೋದು. ಮರಿಗಳು ಅಲ್ಲಿದೆ, ಅಲ್ಲಿ ಗುಂಡಿ ಒಳಗಡೆ ಹಾಕಿದೆ, ಪುಟ್ರ ಒಳಗಡೆ ಅದು. ಜನ ಹೋಗಪ್ಪ, ಹೋಗು ಹೋಗು.
ನಡ್ಕಂತೀಯ, ನಾನು ಹೋಯ್ತೀನಿ ಮರಿ ಹತ್ರ.
ಬೇಡ ಬೇಡ, ಅದನ್ನ ಇಟ್ಕೊಳಕ್ಕಾಗೋದಿಲ್ಲ, ಅದು ಕಚ್ಚುತ್ತೆ. ಆಯ್ತು ಹೋಗು ಜನ, ಊಟ ಮಾಡ್ರಿ, ನಾಳೆ ಜಾಸ್ತಿ ಬಿಸ್ಕೆಟ್ ತರ್ತೀನಿ ಆಯ್ತಾ. ಹೋಗು ಕಂದ, ಹೋಗವ್ವ, ಹೋಗಪ್ಪ, ಬ್ಲ್ಯಾಕ್ ಬ್ಯೂಟಿ ಹೋಗು ಜಾಣ, ಹೋಗು. ಓನಪ್ಪ, ಆಯ್ತು ಹೋಗು ಹೋಗು, ಓಕೆ ಓಕೆ. ಮತ್ತೆ ಕಚ್ಚಬಾರ್ದು, ಹಾಂ, ಮತ್ತೆ ಕಚ್ಚಬಾರ್ದು, ಕಚ್ಚಬಾರ್ದು ಜಾಣ, ಹೋಗು ಹೋಗು ಹೋಗಪ್ಪ, ಹೋಗು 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 ಜಾಣ ಹೋಗು.